ಆಕಾಶವಾಣಿ ಮೈಸೂರು. cybermithra - ಸೈಬರ್ ಸುರಕ್ಷೆ ವಾರದ ಮಾತು ಪ್ರಾಯೋಜಿತ ಸರಣಿ.
ಪ್ರಸ್ತುತಿ ಸೈಬರ್ ವ್ಯವಹಾರ ಸಲಹೆಗಾರ ಸತೀಶ್ ವಿ. ಸಂದರ್ಶಿಸಿರಿ W W W dot cybermithra dot in.
Sujata ಸರ್ಕಾರಿ ಕಚೇರಿಯೊಂದರಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವ್ರಿಗೆ ಒಂದು ಮೆಸೇಜ್ ಬರುತ್ತೆ. ಅದರಲ್ಲಿ ಹತ್ತು ಸಾವಿರ ರೂಪಾಯಿ ತಮ್ಮ ಬ್ಯಾಂಕ್ ಅಕೌಂಟಿಂದ ಡಿಡಕ್ಟ್ ಆಗಿದೆ ಅಂತ ಬರುತ್ತೆ. ಇನ್ನೊಂದು ಸ್ವಲ್ಪ ನಿಮಿಷಕ್ಕೆ ಬಿಟ್ಟು ಮೂವತ್ತಾರು ರೂಪಾಯಿ ಡಿಡಕ್ಟ್ ಆಗಿದೆ ಅಂತ ಇನ್ನೊಂದು ಎಸ್ ಎಮ್ ಎಸ್ ಬರುತ್ತೆ. ಇವರು ಇದೇನಿದು, ನಾನು ಯಾವುದಕ್ಕೂ ಈ ಥರ ಶೆಡ್ಯೂಲೇ ಮಾಡಿಲ್ವಲ್ಲ, ಅಥವಾ ನಾನೇನು ಬಯು ಮಾಡಿಲ್ವಲ್ಲ, ಹೆಂಗೆ ಇದು ನಾನು ಇದಕ್ಕೆ ಚೆಕ್ಕು ಕೊಟ್ಟಿಲ್ವಲ್ಲ ಅಂತ ಯೋಚನೆ ಮಾಡಿಬಿಟ್ಟು ತಮ್ಮ ಅಕೌಂಟ್ ಸ್ಟೇಟ್ಮೆಂಟ್ ನೋಡಿದಾಗ ಅದರಲ್ಲಿ ಮೊದಲನೇ ಟ್ರಾನ್ಸಾಕ್ಷನ್ಗೆ A E P S ಅಂತ ಕಮೆಂಟ್ ಇರುತ್ತೆ, ಎರಡನೇದಕ್ಕೆ ಶುಲ್ಕ ಅಂತಿರುತ್ತೆ. ಅವರು ಇದೇನು ಅಂತ ಗೊತ್ತಿಲ್ಲದೆ ಬ್ಯಾಂಕಲ್ಲಿ ಹೋಗಿ ವಿಚಾರಿಸಿದಾಗ ಅವ್ರಿಗೆ ಗೊತ್ತಾಗುತ್ತೆ ಇದು A E P S ಅಥವಾ Aadhaar Enabled Payment System ಇಂದ ವಿಡ್ರಾ ಆಗಿರೋ ಅಮೌಂಟು ಅಂತ. ಅವರು ಬ್ಯಾಂಕ್ನವ್ರಿಗೆ ನಾನಿದು ಮಾಡಿಲ್ಲ, ನಾನು ಬೆಳಗ್ಗೆಯಿಂದ ಆಫೀಸ್ನಲ್ಲೇ ಕೂತಿದ್ದೀನಿ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಮೋಸ್ಟ್ಲಿ ಇದು A E P S ವಂಚನೆ ಆಗಿದೆ, ಯಾರೋ ನಿಮ್ಮ ಬಯೋಮೆಟ್ರಿಕ್ ಡೇಟಾ ಮತ್ತು ಆಧಾರ್ ಸಂಖ್ಯೆನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ತಿಳಿಸ್ತಾರೆ. ಈ Aadhaar enabled payment system A E P S ಏನು ಅಂದರೆ, ಇದು National Payment Corporation of India ಅವ್ರದ್ದು ಹೊಸ ಪ್ರಾಡಕ್ಟು. ಇದು ಬಳಕೆದಾರರಿಗೆ ಅಥವಾ ಅಕೌಂಟ್ ಹೋಲ್ಡರ್ಗೆ ನಿಮ್ಮ ಆಧಾರ್ ಸಂಖ್ಯೆ ಮತ್ತು ಅವ್ರ ಬಯೋಮೆಟ್ರಿಕ್ ಮುಖಾಂತರ ಹಣ ಪಡೆಯೋಕ್ಕೆ, ಬ್ಯಾಲೆನ್ಸ್ ವಿಚಾರಣೆ ಮಾಡೋಕ್ಕೆ, ಮಿನಿ ಸ್ಟೇಟ್ಮೆಂಟ್ ಅಥವಾ ಹಣ ವರ್ಗಾವಣೆ ಮಾಡೋಕ್ಕೂ ಹೆಲ್ಪ್ ಮಾಡುತ್ತೆ. ಇಂಥ A E P S ವಂಚನೆಯಿಂದ ನಿಮ್ಮನ್ನು ನೀವು ರಕ್ಷಿಸ್ಕೊಳ್ಳೋಕ್ಕೆ ನೀವು ಏನು ಮಾಡ್ಬೋದು ಅಂದರೆ, ನಿಮ್ಮ ಆಧಾರ್ ಬಯೋಮೆಟ್ರಿಕ್ ಇರುತ್ತಲ್ಲ, ಅದನ್ನು ಯಾವಾಗಲೂ ಲಾಕ್ ಮಾಡಿಟ್ಟಿರಿ ಆಧಾರ್ ವೆಬ್ಸೈಟ್ನಲ್ಲಿ ಅಥವಾ ಎಮ್ ಆಧಾರ್ ಆ್ಯಪ್ನಲ್ಲಿ. ಇದು ತುಂಬ ಸುಲಭ, ಒ ಟಿ ಪಿ ಸಹಾಯದಿಂದ ನೀವು ಲಾಕು ಅನ್ಲಾಕು ಮಾಡ್ಬೋದು. ಸೊ ನಿಮಗೆ ಅಕಸ್ಮಾತ್ ನೀವೇನಕ್ಕಾದರೂ ಅಪ್ಲೈ ಮಾಡಿದಾಗ ಆಧಾರ್ ಕೊಟ್ಟು ನಿಮ್ಮ ಬಯೋಮೆಟ್ರಿಕ್ ಬೇಕು ಅಂದಾಗ ಅನ್ಲಾಕ್ ಮಾಡಿ, ಆಮೇಲೆ ಕೆಲಸ ಆದ ಕೂಡಲೇ ಲಾಕ್ ಮಾಡಿಬಿಡಿ, ಆವಾಗ ಆಧಾರ್ ಮಿಸ್ಯೂಸ್ ತಡೆಯಾಗತ್ತೆ. ಎರಡನೇದು, ನೀವು ಆಧಾರ್ ನಂಬರ್ ಇರುತ್ತಲ್ಲ ಅಥವಾ ಆಧಾರ್ ಡಾಕ್ಯುಮೆಂಟು, ಅದನ್ನು ಅವಶ್ಯಕತೆ ಇಲ್ಲದೆ ಇದ್ದರೆ ಖಂಡಿತ ಯಾರೊಂದಿಗೂ ಶೇರ್ ಮಾಡ್ಕೋಬೇಡಿ. ಹಾಗೂ ಶೇರ್ ಮಾಡ್ಕೊಳ್ಳೇಬೇಕು ಅಂತಂದರೆ ಮಾಸ್ಕ್ಡ್ ಆಧಾರ್ ಶೇರ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮ್ಮ ಆಧಾರ್ ಸಂಖ್ಯೆ ಮಾಸ್ಕ್ ಆಗಿರುತ್ತೆ, ಕೊನೆ ನಾಲ್ಕು ಡಿಜಿಟ್ ಮಾತ್ರ ಇರುತ್ತೆ. ಅಥವಾ ವರ್ಚುವಲ್ ಆಧಾರ್ ಶೇರ್ ಮಾಡ್ಕೊಳ್ಳಿ, ಅದು ಟೆಂಪ್ರರಿ ಆಗಿ ನೀವು ಆಧಾರ್ ಒಂದು ಜನ್ರೇಟ್ ಮಾಡ್ಕೋಬೋದು, ಕೆಲಸ ಆದ ಕೂಡಲೇ ಪುನಃ ಅದನ್ನು ಬಂದ್ ಮಾಡ್ಬೋದು. ಆಧಾರ್ ಡಾಕ್ಯುಮೆಂಟು ಶೇರ್ ಮಾಡ್ಕೊಳ್ಳುವಾಗ ಇನ್ನೊಂದೇನು ಮಾಡ್ಬೋದು ಅಂದರೆ, ಅದ್ರ ಮೇಲೆ ಯಾವ ಕಾರಣಕ್ಕೆ ಕೊಡ್ತಿದ್ದೀರಾ, ಯಾವತ್ತು ಕೊಡ್ತಿದ್ದೀರಾ ಅಂತಲೂ ನಮೂದಿಸಿ. ಇದರಿಂದ ಮಿಸ್ಯೂಸ್ ಆಗೋದು ಒಂದು ಹಂತಕ್ಕೆ ನಿಲ್ಲತ್ತೆ.
ಆಮೇಲೆ ನೀವು ಆಧಾರ್ ಅಥೆಂಟಿಕೇಷನ್ ಹಿಸ್ಟ್ರಿ ಅಂತ ಒಂದು ಸ್ಟೇಟ್ಮೆಂಟ್ ಬರುತ್ತೆ ಆಧಾರ್ ವೆಬ್ಸೈಟ್ನಲ್ಲಿ ಅಥವಾ ಆಧಾರ್ ಆ್ಯಪ್ನಲ್ಲಿ ನೀವು ಇದನ್ನು ಪಡಿಬೋದು. ಅದರಲ್ಲಿ ನಿಮ್ಮ ಆಧಾರು ಎಲ್ಲೆಲ್ಲಿ ಯೂಸ್ ಆಗಿದೆ ಅಂತ ಇರುತ್ತೆ, ಅದನ್ನು ಆಗಾಗ ಚೆಕ್ ಮಾಡ್ತಾಯಿರಿ. ಹಂಗುವೆ ನೀವೇನಾದರೂ ಈ A E P S ವಂಚನೆಗೆ ಬಲಿಯಾಗಿದ್ದರೆ ಏನು ಮಾಡ್ಬೋದು? ನೀವು one nine three zero cyber ಸಹಾಯವಾಣಿಗೆ ಕರೆ ಮಾಡಿ ಅಥವಾ cyber crime dot G O V dot in ವೆಬ್ಸೈಟ್ನಲ್ಲಿ ಅಥವಾ ಹತ್ತಿರದ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ದಾಖಲಿಸಿ. ಎರಡನೇದು, ನೀವು ಆಧಾರ್ ಜಾಲತಾಣದಲ್ಲಿ ಅಥವಾ ಎಮ್ ಆಧಾರ್ ಆ್ಯಪ್ನಲ್ಲೂ ಕೂಡ ನೀವು ದೂರು ಸಲ್ಲಿಸ್ಬೋದು, ಹೀಗೆ ನನ್ನ ಆಧಾರ್ ಮಿಸ್ಯೂಸ್ ಆಗಿದೆ ಅಂತ. ಆಮೇಲೆ ನಿಮ್ಮ ಆಧಾರ್ನ ಲಾಕ್ ಮಾಡಿ, ಸೊ that further misuse ಆಗೋದು ನಿಲ್ಲತ್ತೆ. ಆಮೇಲೆ ಇದನ್ನು ರೆಸ್ಪಾನ್ಸಿಬಲ್ ಬ್ಯಾಂಕ್ ಇದೆಯಲ್ಲ, ಎಲ್ಲಿ A E P S, ಅಲ್ಲೂ ನೀವು ಒಂದು ದೂರು ಸಲ್ಲಿಸ್ಬೋದು, ಇದು ನಾನಲ್ಲ ಮಾಡಿರೋದು ಅಂತ. ಆಮೇಲೆ ಅವ್ರ ಮೇಲೆ ಲೀಗಲ್ ಆ್ಯಕ್ಷನು ತೊಗೋಬೋದು. ಅದ್ರ ಜೊತೆಗೆ ನಿಮ್ಮ ಖಾತೆಯಿಂದ ಎ ಇ ಪಿ ಎಸ್ನೂ ನೀವು ಡಿಸೇಬಲ್ ಮಾಡ್ಬೋದು.
cybermithra - ಸೈಬರ್ ಸುರಕ್ಷೆ ವಾರದ ಮಾತು ಕೇಳಿದಿರಿ.
ಪ್ರಸ್ತುತಿ ಸೈಬರ್ ವ್ಯವಹಾರ ಸಲಹೆಗಾರ ಸತೀಶ್ ವಿ. ಸಂದರ್ಶಿಸಿರಿ W W W dot cybermithra dot in. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಪ್ರಸಾರವಾಯಿತು.